ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಸಂಚಿಕೆಯಲ್ಲಿ ನಾವು ರಾಯರ ಅನುಗ್ರಹವನ್ನು ಪಡೆಯಲು ಯಾವ ರೀತಿ ನಾವು ರಾಯರನ್ನು ಪೂಜಿಸಬೇಕು ಹಾಗೂ ನಮ್ಮ ಪೂಜೆ ವಿಧಾನದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ಮಾಡಿಕೊಂಡರೆ ರಾಯರ ಅನುಗ್ರಹವನ್ನು ಬೇಗ ಪಡೆಯಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. raghavendra swamyಗಳ ಪೂಜೆಯನ್ನು ಮಾಡುವುದರಿಂದ ನಮ್ಮ ಜೀವನಕ್ಕೆ ಸಾಕಷ್ಟು ಪ್ರಯೋಜನಗಳಿವೆ. ನಾವು raghavendra swamy ಪೂಜೆಯನ್ನು ಮಾಡುವಾಗ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, raghavendra swamy ಪೂಜೆಯನ್ನು ಮಾಡುವುದು ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ raghavendra swamy ಅಂತ ಕಮೆಂಟ್ ಮಾಡಿ. raghavendra swamyಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ ಅವರ ಪೂಜೆಯಲ್ಲಿನ ನಿಯಮಗಳನ್ನು, ಪದ್ಧತಿಗಳನ್ನು ಕಡ್ಡಾಯವಾಗಿ ಅನುಸರಿಸಬೇಕು. ವಿಧಿ ವಿಧಾನಗಳ ಪ್ರಕಾರ ರಾಯರನ್ನು ಪೂಜಿಸಿದಾಗ ಮಾತ್ರ ಆ ಪೂಜೆ ನಮಗೆ ಶುಭ ಫಲಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ನಿಯಮವನ್ನು ಅನುಸರಿಸುವ ಮುನ್ನ ನಾವು ನಮ್ಮ ದೈಹಿಕ ಹಾಗೂ ಮಾನಸಿಕ ಶುದ್ಧತೆಗೆ ಹೆಚ್ಚು ಆದ್ಯತೆಯನ್ನು ನೀಡಬೇಕಾಗುತ್ತೆ. raghavendra swamyಯನ್ನು ಪೂಜಿಸುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು ಎನ್ನುವುದನ್ನು ನೋಡುತ್ತಾ ಹೋಗೋಣ. raghavendra swamy ಪೂಜೆ ನಿಯಮಗಳು. ಸಾಂಪ್ರದಾಯಿಕ ವಸ್ತ್ರದಲ್ಲಿ ರಾಯರ ಪೂಜೆ ಮಾಡಬೇಕು. ಜೀನ್ಸ್ ಪ್ಯಾಂಟ್ ಅಥವಾ ಇನ್ನಿತರ ಆಧುನಿಕ ಶೈಲಿಯ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬಾರದು. ಸ್ನೇಹಿತರೆ, ಸಾಂಪ್ರದಾಯಿಕ ವಸ್ತ್ರವೆಂದರೆ ನಾವು ಪಂಚೆ ಹಾಗೂ ಒಂದು ಬನಿಯನ್ ಅಥವಾ ಒಂದು ಮೇಲಕ್ಕೆ ಒಂದು ಶಲ್ಯ, ಈ ರೀತಿಯಾಗಿ ನಮ್ಮ ವಸ್ತ್ರಗಳು ಇರಬೇಕು. ಇನ್ನು ದುರಭ್ಯಾಸಗಳನ್ನು ತೊರೆದು ರಾಯರ ಪೂಜೆ ಮಾಡಬೇಕು. ಇನ್ನು ದುಶ್ಚಟಗಳನ್ನು ಇಟ್ಟುಕೊಂಡು ನಾವು ರಾಯರ ಪೂಜೆಯನ್ನು ಮಾಡಬಾರದು. ನಾವು ರಾಯರನ್ನು ಎಷ್ಟೇ ಪೂಜಿಸಿದರೂ ಆ ದುಶ್ಚಟಗಳಿಂದ ನಮಗೆ ಯಾವುದೇ ಫಲಗಳು ದೊರೆಯುವುದಿಲ್ಲ. ಎಲ್ಲ ಚಟಗಳನ್ನು ಬಿಟ್ಟು ನಾವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜಿಸಿದರೆ ಖಂಡಿತ ರಾಯರ ಅನುಗ್ರಹ ನಿಮಗೆ ದೊರೆಯುತ್ತದೆ. ಇನ್ನು ರಾಯರ ಪೂಜೆಯನ್ನು ಮಾಡುವ ದಿನದಂದು ಮುಂಜಾನೆ ಸೂರ್ಯೋದಯ ಆಗುವ ಮುನ್ನ ಇಪ್ಪತ್ತು ಅಥವಾ ಮೂವತ್ತು ನಿಮಿಷಗಳ ಮುನ್ನ ಎದ್ದು ದೈನಂದಿನ ಚಟುವಟಿಕೆಗಳಿಂದ ಮುಕ್ತರಾಗಿ ಶುದ್ಧರಾದ ಬಳಿಕ ದೇವರ ಕೋಣೆಯನ್ನು ಶುಚಿಗೊಳಿಸಿ ನಂತರ ರಾಯರ ಪೂಜೆಯನ್ನು ಪ್ರಾರಂಭಿಸಿ. ಇನ್ನು ರಾಯರನ್ನು ಪೂಜಿಸಲು ಶುದ್ಧವಾದ ಮನಸ್ಸು ಅತ್ಯಗತ್ಯ. ಪೂಜೆ ಮಾಡುವ ಸಮಯದಲ್ಲಿ ನಿಮ್ಮ ಹಣೆಯ ಮೇಲೆ rayaru ತಮ್ಮ ಹಣೆಯ ಮೇಲೆ ಹಾಕಿದಂತಹ ನಾಮವನ್ನು ನೀವು ಕೂಡ ಹಾಕಿಕೊಂಡು ಪೂಜೆಯನ್ನು ಮಾಡಿ. ಪೂಜೆಯ ನಂತರ ರಾಯರಿಗೆ ಅರ್ಪಿಸಿದ ನೈವೇದ್ಯ, ಹಣ, ಬಟ್ಟೆ ಅಥವಾ ಇತ್ಯಾದಿ ವಸ್ತುಗಳನ್ನು ಬಡವರಿಗೆ, ನಿರ್ಗತಿಕರಿಗೆ ದಾನವಾಗಿ ನೀಡಬೇಕು.
ದಾನ ಮಾಡಿದ ನಂತರ ಕೊರಗದಿರಿ. ಯಾವುದೇ ವಸ್ತುಗಳನ್ನು ಕೊಟ್ಟ ಮೇಲೆ ನಾನು ಯಾಕಾದರೂ ಕೊಟ್ಟೆ, ನಾನೇ ಇಟ್ಟುಕೊಳ್ಳಬೇಕಿತ್ತು ಅಥವಾ ನಾನು ಕೊಡಬಾರದಿತ್ತು ಎನ್ನುವ ನಾನಾ ರೀತಿಯ ಅನುಮಾನವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕೊರಗುವುದಾದರೆ ಈ ಪೂಜೆಗಳನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಏಕೆಂದರೆ ದಾನ ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೂ ನಾವು ಕೊರಗಿದರೆ ಅದರ ಫಲ ನಮಗೆ ಸಿಗ ದಾನವನ್ನು ಮಾಡಿ ನಾವು ಯಾವುದೇ ಕಾರಣಕ್ಕೂ ಕೊರಗಬಾರದು. ನಾವು ಹಾಗೇನಾದರೂ ಕೊರಗಿದರೆ ಆ ನಾವು ಕೊಟ್ಟಂತಹ ದಾನದಿಂದ ನಮಗೆ ಯಾವುದೇ ಫಲಗಳು ನಮಗೆ ಲಭಿಸುವುದಿಲ್ಲ. ಇನ್ನು ರಾಯರ ಪೂಜೆಯನ್ನು ಮಾಡುವ ದಿನ ಒಬ್ಬರು ಸೇವಿಸಿದ ಆಹಾರವನ್ನು ಇನ್ನೊಬ್ಬರು ಸೇವಿಸಬಾರದು. ಎಂಜಲನ್ನು ಸೇವನೆ ಮಾಡಬಾರದು. ಮನೆಯಲ್ಲಿ ಕೆಟ್ಟ ಮಾತುಗಳನ್ನು ಬಳಸಬಾರದು. ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಪೂಜೆಗೂ ಮುನ್ನ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಪೂಜೆ ಮಾಡಿ. ನೀವು ಮಾಡುವ ಸಂಕಲ್ಪ ಇನ್ನೊಬ್ಬರ ಜೀವನದಲ್ಲಿ ನೋವನ್ನು ತರುವಂತಿರಬಾರದು. ಅಂದರೆ ಯಾವುದೇ ಪೂಜೆಗಳನ್ನು ಮಾಡುವಾಗ ಇನ್ನೊಬ್ಬರಿಗೆ ಕೆಡುಕಾಗಲಿ ಎನ್ನುವ ರೀತಿ ನೀವು ಮನಸ್ಸಿನಲ್ಲಿಟ್ಟುಕೊಂಡು ಪೂಜೆಯನ್ನು ಮಾಡಿದರೆ ಖಂಡಿತ ಅದರ ಫಲ ನಮಗೆ ಸಿಗುವುದಿಲ್ಲ. ನಾವು ಒಳ್ಳೆಯ ರೀತಿ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಕೆಲಸಗಳಿಗೆ ಸಂಕಲ್ಪವನ್ನು ಇಟ್ಟುಕೊಂಡು ನಾವು ಪೂಜೆ ಮಾಡಿದರೆ ಖಂಡಿತ ಅದರ ಫಲ ಬೇಗ ಸಿಗುತ್ತದೆ. ಅಂದರೆ ಉದಾಹರಣೆಗೆ ಹೇಳಬೇಕು ಎಂದರೆ, ನಾವು ಯಾರನ್ನೇ ಆಗಲಿ ಅವರನ್ನು ಹಾಳು ಮಾಡು, ಅವರಿಗೆ ಹಾಗೆ ಮಾಡು, ಅವರನ್ನು ಹೀಗೆ ಮಾಡು ಎನ್ನುವ ರೀತಿ ನಾವು ಪೂಜೆಯನ್ನು ಮಾಡಿದರೆ ಖಂಡಿತ ಅದರ ಫಲ ಸಿಗುವುದಿಲ್ಲ. ನಾವು ನಮಗೆ ಒಳಿತಾಗಲಿ ಅಥವಾ ನಮ್ಮಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗುವ ರೀತಿ ನಮ್ಮನ್ನು ಬೆಳೆಸು, ಅಥವಾ ನಾನು ಯಾವುದಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದೀನಿ, ಆ ಕೆಲಸ ನನಗೆ ಉನ್ನತ ಕಾರ್ಯವನ್ನು ಸಾಧಿಸಲಿ ಎನ್ನುವ ರೀತಿ ನೀವು ಮನಸ್ಸಿನಲ್ಲಿಟ್ಟುಕೊಂಡು ನೀವು ಸಂಕಲ್ಪ ಮಾಡಿದರೆ ಮಾತ್ರ ಫಲವನ್ನು ನೀವು ಕಾಣಬಹುದು. ಯಾವುದೇ ದೇವರನ್ನು ನೀವು ಪ್ರಾರ್ಥಿಸುವಾಗ ಕೆಟ್ಟ ರೀತಿ ಮನಸ್ಸಿನಲ್ಲಿ ಇಟ್ಟುಕೊಂಡು ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬಾರದು. ಇನ್ನು ರಾಯರನ್ನು ನೀವು ಸಂಜೆ ಸಮಯದಲ್ಲೂ ಪೂಜಿಸಬಹುದು. ಆದರೆ ರಾಹು ಕಾಲದಲ್ಲಿ ರಾಯರನ್ನು ಪೂಜಿಸಬೇಡಿ. ಹಾಗೂ ಸಂಜೆ ಪೂಜೆಗಿಂತಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಪೂಜೆಯು ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ಸ್ನೇಹಿತರೆ, ರಾಯರಿಗೆ ಅಂತ ಅಲ್ಲ, ನೀವು ಯಾವ ದೇವರನ್ನೇ ಆರಾಧನೆ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವುದು ತುಂಬಾ ಶ್ರೇಷ್ಠವಾದಂತಹ ಪೂಜೆ. ಆ ಸಮಯದಲ್ಲಿ ನಾವು ಏನೇ ಬೇಡಿಕೊಂಡು ಏನೇ ಕೇಳಿಕೊಂಡು ಪೂಜೆ ಮಾಡಿದರೂ ಖಂಡಿತ ಅದು ಅತಿ ಶೀಘ್ರವಾಗಿ ನೆರವೇರುತ್ತದೆ. ಇನ್ನು ರಾಯರನ್ನು ಪೂಜಿಸುವ ಮುನ್ನ ಮನೆ ದೇವರು ಮತ್ತು ಗಣೇಶನನ್ನು ಪೂಜಿಸಿ, ನಂತರ ರಾಯರನ್ನು ಪೂಜಿಸಿ. raghavendra swamyಗಳನ್ನು ಈ ಮೇಲಿನಂತೆ ನೀವು ನಿಯಮಾನುಸಾರ ಪೂಜಿಸಬೇಕು. ರಾಯರನ್ನು ಪೂಜಿಸುವಾಗ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಚಾರವೆಂದರೆ ಅದುವೇ ಮಾನಸಿಕ ಮತ್ತು ದೈಹಿಕ ಶುದ್ಧತೆಯಾಗಿದೆ. ನೀವು raghavendra swamyಯನ್ನು ಗುರುವಾರದ ದಿನದಂದು ಪೂಜಿಸುವುದು ಹೆಚ್ಚು ಫಲಪ್ರದವಾಗಿರುತ್ತದೆ ಎಂಬುದನ್ನು ಮರೆಯದಿರಿ.
ಸ್ನೇಹಿತರೆ, ನಾವು Raghavendra Swamiಯನ್ನು ಪೂ ಆರಾಧನೆ ಮಾಡುವಾಗ ಅಥವಾ ಪೂಜಿಸುವಾಗ ನಾವು ಅತಿ ಹೆಚ್ಚಾಗಿ ನಮ್ಮ ಸ್ವಚ್ಛತೆಯನ್ನು ನಾವು ನೋಡಿಕೊಳ್ಳಬೇಕಾಗುತ್ತದೆ. ಅದು ನಮ್ಮ ಗೃಹ ಆಗಬಹುದು ಅಥವಾ ನಮ್ಮ ಮನಸ್ಸಾಗಬಹುದು. ನಾವು ಯಾವ ದೇವರನ್ನೇ ಪ್ರಾರ್ಥನೆ ಮಾಡಲಿ ಅಥವಾ ಆರಾಧನೆ ಮಾಡಲಿ, ನಾವು ಮೊದಲು ನಾವು ಶುದ್ಧರಾಗಬೇಕು. ನಮ್ಮ ಮನಸ್ಸನ್ನು ನಾವು ಶುದ್ಧಿ ಮಾಡಿಕೊಂಡು ದೇವರ ಆರಾಧನೆ ಮಾಡಿದರೆ ಮಾತ್ರ ಅದರ ಫಲ ನಮಗೆ ಲಭಿಸುತ್ತದೆ. ಅದರಲ್ಲಿ ರಾಯರನ್ನು ನಂಬಿ ಯಾರು ಸಹ ಕೆಟ್ಟಿಲ್ಲ ಸ್ನೇಹಿತರೆ. ನೀವು ಗಮನಿಸಬಹುದು, ರಾಯರ ಪೂಜೆಯನ್ನು ಮಾಡುವವರು ಇಲ್ಲಿವರೆಗೂ ಅವರು ಉನ್ನತ ಸ್ಥಾನದಲ್ಲಿದ್ದಾರೆ ಹಾಗೂ ಒಳ್ಳೊಳ್ಳೆಯ ರೀತಿಯ ಅನುಕೂಲಗಳನ್ನು ಅವರು ಕಾಣುತ್ತಿದ್ದಾರೆ. ರಾಯರನ್ನ ನಂಬಿಕೆ ಶ್ರದ್ಧೆಯನ್ನು ಇಟ್ಟು ಪೂಜಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಮತ್ತೆ ನೀವು ಹಿಂದೆ ತಿರುಗಿ ನೋಡುವುದೇ ಇಲ್ಲ. ಆ ರೀತಿ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ಹಾಗೂ ಮಾಡುವ ಮೊದಲು ಯಾವುದೇ ಕೆಲಸವನ್ನು ನಾವು ಕೈ ಹಾಕಿದರೂ ನಮಗೆ ಮೊದಲು ನಂಬಿಕೆ, ಶ್ರದ್ಧೆ, ಭಕ್ತಿ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಅನುಮಾನದಲ್ಲಿ ಯಾವುದೇ ಕೆಲಸವನ್ನು ಮಾಡಿದರೆ ಖಂಡಿತ ಅದು ನಮಗೆ ಫಲವನ್ನು ನೀಡುವುದಿಲ್ಲ. ಇನ್ನು ರಾಯರನ್ನು ಪೂಜಿಸುವಾಗ ನೀವು ಕ್ರಮೇಣವಾಗಿ ಪೂಜೆ ಮಾಡುತ್ತಾ ಬನ್ನಿ. ಮೂರು ಗುರುವಾರ ನೀವು ಪೂಜೆಯನ್ನು ಮಾಡುತ್ತಾ ಬಂದರೆ ಸಾಕು, ಮೂರು ಗುರುವಾರದಲ್ಲೇ ನಿಮಗೆ ಅದರ ಪ್ರತಿಫಲವನ್ನು ನೀವು ಕಾಣುತ್ತೀರಾ. rayaru ನಂಬಿದವರನ್ನು ಎಂದೂ ಸಹ ಕೈ ಬಿಡುವುದಿಲ್ಲ ಸ್ನೇಹಿತರೆ. ಎಲ್ಲರಿಗೂ ರಾಯರ ಅನುಗ್ರಹ ಸಿಗಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಹಾಗೂ ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ raghavendra swamy ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.